A one Kannada news Haveri, ನಾನು ಬೀರೇಶ್ ಪೂಜಾ. ರಾಣೆಬೆನ್ನೂರಿನ ರೈತ ಮುಖಂಡರನ್ನ ಗ್ರಾಮೀಣ ಪೊಲೀಸರು ವಶಕ್ಕೆ ಪಡೆದಿದ್ದು ಯಾಕೆ? ಇಲ್ಲಿದೆ ನೋಡಿ. ಯಾವುದಕ್ಕೋಸ್ಕರ ಹೋರಾಟ ಹಮ್ಮಿಕೊಂಡಿದ್ದೀರಿ ಸರ್?
ಇವತ್ತು ಕಾರ್ಮಿಕರು ಕೃಷಿ ಹನುಮನಮಟ್ಟಿಯಲ್ಲಿ ಕಟ್ಟಡ ಕಾಮಗಾರಿ ಮಾಡಿದಂಥ ಕಾರ್ಮಿಕರಿಗೆ ಹಣವನ್ನು ವೇತನವನ್ನು ಕೊಟ್ಟಿದ್ದಿಲ್ಲ. ಬಾಲಾಜಿ ಕಾಂಟ್ರಾಕ್ಟ್ ಅವರು ಅನ್ಯಾಯ ಮಾಡಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟದ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರಿಗೆ ಗಮನಕ್ಕೆ ತರಬೇಕಂತ ನಾವು ಮುನ್ನೆಲೆಯಾಗ ಆದಾಗ ಪೊಲೀಸ್ ಇಲಾಖೆಯವರು ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ಬಂಧನ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಯವರು ಹಾವೇರಿ ಜಿಲ್ಲೆಗೆ ಅಕ್ಕಿವಾಲ್ ಅವರಿಗೆ ಆಗಮಿಸುವಂತಹ ಸಂದರ್ಭದಲ್ಲಿ ಬೆಳಗಾವಿಯಲ್ಲಿ ಏನು ಘಟನೆಯ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕೆಯಾಗಿ ಪೊಲೀಸರು ನಮ್ಮನ್ನು ಬೆಳಗ್ಗೆ ಐದು ಗಂಟೆಗೆ ಬಂಧನ ಮಾಡಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ಗೆ ಇಟ್ಟಿದ್ರು. ನಂತರ ಆ ಸಿದ್ದರಾಮಯ್ಯನವರು ಹಾವೇರಿ ಜಿಲ್ಲೆಯಿಂದ ಹೋದ ನಂತರ ನಮ್ಮನ್ನ ಬಿಡುಗಡೆಗೊಳಿಸಿ ನಮಗೆ ಆದಂಥ ಕಾರ್ಮಿಕರಿಗೆ ಅನ್ಯಾಯವನ್ನು ಕುರಿತು ನಾವು ಹೋರಾಟ ಮಾಡುವ ಹಿನ್ನೆಲೆಯಲ್ಲಿ ನಮಗೆ ಪೊಲೀಸ್ ಇಲಾಖೆಯವರು ಹೋಗಿ ಗಲಾಟೆ ಮಾಡ್ತಾರಂತ ಹೇಳಿ ನಮ್ಮನ್ನು ಬೆಳಗ್ಗೆನೆ ಬಂಧನ ಮಾಡಿ ಸಿದ್ದರಾಮಯ್ಯ ಹೋದ ನಂತರ ಬಿಡುಗಡೆ ಮಾಡಿದರು. ಈ ಒಂದು ಹಿನ್ನೆಲೆಯಲ್ಲಿ ಜಿಲ್ಲಾ ಏಳು ಜಿಲ್ಲೆಯ ಅಧಿಕಾರಿ ಆದಂಥ ಅರುಣ್ ಕುಮಾರ್ ಸರ್ ಮತ್ತು ಅಜಿತ್ ಸರ್ ಬಂದು ನಿನ್ನೆ ನಮಗೆ ಏ ಇಲ್ಲ ನಿಮ್ಮದು ಸರಿ ಮಾಡ್ತೇವೆ ಅಂತಂದು ಹೇಳಿ ಹೋಗಿದ್ರೆ ಇನ್ನೂ ಆದರೂ ಕೂಡ ಸರಿ ಮಾಡಿಲ್ಲ. ನಾವು ಒಂದು ವೇಳೆ ಸರಿ ಮಾಡದೆ ಹೋದರೆ ಅವರ ಹೆಲ್ತ್ ಆಫೀಸಿನ ಮುಂದೆ ಕುಂತು ಅಮಾನತು ಆಗೋವರೆಗೂ ಹೋರಾಟ ಮಾಡ್ತೇವೆ ಅಂತ ಈ ಮೂಲಕ ಸಂದೇಶವನ್ನು ರವಾನೆ ಮಾಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ತಾಜಾ ಸುದ್ದಿಗಳನ್ನು ಮೊದಲು ತಾವೇ ವೀಕ್ಷಿಸಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.